ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಗೆ ವಾಲ್ಮೀಕಿ ಮತ್ತು ನಾಯಕ ಸಮುದಾಯದ ವಿರೋಧ. ರಾಜ್ಯದಲ್ಲಿ ಈಗಾಗಲೇ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಸುಮಾರು ಐವತ್ತೆರಡು ಜಾತಿ ಉಪಜಾತಿಗಳಿವೆ. ಹೀಗಿರುವಾಗ ಮತ್ತೆ ಕುರುಬ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಲು ಮುಂದಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ವಾಧಿಕಾರಿ ಧೋರಣೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಯಲಬುರ್ಗಾ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂದೆ ವಾಲ್ಮೀಕಿ ನಾಯಕ ಮಹಾಸಭಾ ಪ್ರತಿಭಟನೆ ಉದ್ದೇಶಿಸಿ ತಾಲೂಕಾ ಅಧ್ಯಕ್ಷ ಮಾನಪ್ಪ ಪೂಜಾರ್ ಮಾತನಾಡಿ, ವಾಲ್ಮೀಕಿ ನಾಯಕ ಜನಾಂಗ ಪರಿಶಿಷ್ಟ ಪಂಗಡದ ಬುಡಕಟ್ಟು ಸಮುದಾಯಕ್ಕೆ ಸೇರಿದ್ದು ಸಮಾಜದಲ್ಲಿ ಶೈಕ್ಷಣಿಕ, ರಾಜಕೀಯ, ಆರ್ಥಿಕವಾಗಿ ಸಾಕಷ್ಟು ಹಿಂದುಳಿದಿದೆ. ಈ ಮೊದಲು ಕೇವಲ ಶೇಕಡಾ ಮೂರರಷ್ಟು ಮಾತ್ರ ಮೀಸಲಾತಿ ಕೊಡಲಾಗ್ತಿತ್ತು. ಆದರೆ ಎಲ್ಜಿ ಹಾವನೂರು ವರದಿಯ ನಂತರ ಶೇಕಡಾ ಏಳು ಪಾಯಿಂಟ್ ಐದು ಮೀಸಲಾತಿ ಕೊಡಬೇಕಾಗಿರುವುದು ಇನ್ನುವರೆಗೆ ಆಗಿಲ್ಲ. ಆದ ಕಾರಣ ಸಿಎಂ ಸಿದ್ದರಾಮಯ್ಯನವರು ತಮ್ಮ ನಿರ್ಧಾರವನ್ನ ಕೈಬಿಡಬೇಕು. ಯಾವುದೇ ಕಾರಣಕ್ಕೂ ಬೇರೆ ಸಮುದಾಯಗಳನ್ನ ಎಸ್ಟಿಗೆ ಸೇರಿಸಬಾರದು. ಇದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಬೇಕು. ಇಲ್ಲದೆ ಹೋದರೆ ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ನಾಯಕ ಜನಾಂಗ ಹೋರಾಟ ಮಾಡಬೇಕಾಗತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಪಂಗಡದಲ್ಲಿ ಸೇರಿಸಲು ತೀವ್ರ ವಿರೋಧ ವ್ಯಕ್ತಪಡಿಸುತ್ತೇವೆ ಮತ್ತು ಖಂಡಿಸ್ತಾ ಇವೆ. ಸರ್ಕಾರ ಕೂಡಲೇ ಇಂತಹ ನಿರ್ಧಾರಗಳನ್ನ ಕೈಬಿಟ್ಟು ಯಥಾ ರೀತಿಯಾಗಿ ಮೀಸಲಾತಿ ಮುಂದುವರೆಸಬೇಕೆಂದು ಒತ್ತಾಯಿಸಿ ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಿದರು. ಹೋರಾಟದಲ್ಲಿ ಚನ್ನಬಸವ ಕುಲಕರ್ಣಿ, ಹುಚ್ಚೀರಪ್ಪ, ಪಕ್ಕೀರಪ್ಪ ತಳವಾರ್, ಪೂಜಾರ್, ಭೀಮಣ್ಣ ಹವಳೆ, ಭೀಮನಗೌಡ ತಾಳಕೇರಿ, ಓಬೆಳಪ್ಪ ಕುಲಕರ್ಣಿ, ಯಮನೂರಪ್ಪ ತಳವಾರ್, ಶಂಕರಗೌಡ ಸಾಲಬಾವಿ, ಹಿರಣ್ಣಾಕ್ಷಗೌಡ ಮಾಲಿ ಪಾಟೀಲ್, ಶಂಕರಪ್ಪ ಶಾಖಾಪುರ್, ಗುಂಡನಗೌಡ ಸಾಲಬಾವಿ, ಶಶಿಧರ್ ನಾಯಕ, ಭೀಮನಗೌಡ ಮಾಲಿ ಪಾಟೀಲ್, ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್, ನಿವೃತ್ತ ಶಿಕ್ಷಕ ರಾಮಣ್ಣ ತಳವಾರ್, ಅಶೋಕ ಗೌಡ್ರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಸಿ ಆದಿ, prajapower news, Yelburga.
ಈಗಾಗಲೇ ರಾಜ್ಯಾದ್ಯಂತ ತಮಗೆ ಗೊತ್ತಿರುವ ಹಾಗೆ ಹಲವಾರು ಕಡೆಗಳಲ್ಲಿ ಎಸ್ ಟಿ ವರ್ಗಕ್ಕೆ ಅಂದರೆ ಪರಿಶಿಷ್ಟ ಪಂಗಡಕ್ಕೆ ಬೇರೆ ಬೇರೆ ಸಮುದಾಯಗಳನ್ನು ಸೇರಿಸುವಂಥ ಕಾರ್ಯ ನಡೆಯುತ್ತಿರುವುದರಿಂದ ಇವತ್ತು ಹಲವಾರು ರೀತಿಯ ಸಭೆಗಳನ್ನು ಮಾಡಿದ್ದಾರೆ. ಮತ್ತು ಇದಕ್ಕೂ ಪೂರ್ವದಿಂದ ಇವತ್ತೇ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಗೆ ಕೂಗು ಈ ಪರಿಶಿಷ್ಟ ಪಂಗಡಕ್ಕೆ ಇರ್ತಕ್ಕಂಥ ಏಳರಷ್ಟು ಮೀಸಲಾತಿಯಲ್ಲಿ ಏನು ಯಥಾವತ್ತಾಗಿ ಐವತ್ತೆರಡು ಜಾತಿಗಳಿವೆ, ಅವುಗಳನ್ನು ಮುಂದುವರಿಸಿ ಬೇರೆ ಸಮುದಾಯಗಳ ಜಾತಿಗಳನ್ನು ಸೇರಿಸಬಾರದು ಅಂತೇಳಿ ನಾವು ವಿರೋಧ ವ್ಯಕ್ತಪಡಿಸುತ್ತಾ, ಜೊತೆಗೆ ಈಗಾಗಲೇ ಈ ಒಂದು ಜಾತಿ ಸಮೀಕ್ಷೆ ಸಾಮಾಜಿಕ.